UK ನ್ಯೂಸ್ಗೆ ಸ್ವಾಗತ. ನಾನು ಶಿವಪ್ರಕಾಶ್ MPM. Ballari ಜಿಲ್ಲೆಯ ಬಳ್ಳಾರಿ ಪಟ್ಟಣದಲ್ಲಿ ಹುಬ್ಬಳ್ಳಿಯ ವಿದ್ಯಾರ್ಥಿನಿ ನೇಹಾ ಹಿರೇಮಠರನ್ನು ಹತ್ಯೆ ಮಾಡಿದ ಕೊಲೆಗಡಕನಿಗೆ ಗಲ್ಲು ಶಿಕ್ಷೆ ಆಗಲೇಬೇಕೆಂದು ಒತ್ತಾಯಿಸಿ ಮೇಣಬತ್ತಿಯ ಮೆರವಣಿಗೆಯ ಸತ್ಯಾಗ್ರಹ ನಡೆಸಲಾಯಿತು. ಹುಬ್ಬಳ್ಳಿಯ ವಿದ್ಯಾರ್ಥಿನಿ ಕುಮಾರಿ ನೇಹಾ ಹಿರೇಮಠಿಯವರನ್ನು ಹುಬ್ಬಳ್ಳಿಯ ಕಾಲೇಜು ಆವರಣದಲ್ಲಿ ಕೊಲೆ ಮಾಡಿದ ಪಾಪಿ ಫಯಾಜ್ ಎನ್ನುವ ದ್ರೋಹಿಗೆ ಗಲ್ಲು ಶಿಕ್ಷೆ ಆಗಲೇಬೇಕೆಂದು ಒತ್ತಾಯಿಸಿ ಬಳ್ಳಾರಿಯ ಗಡಿಗಿ ಚೆನ್ನಪ್ಪ ವೃತ್ತದಲ್ಲಿ ಮೇಣಬತ್ತಿಯ ಮೆರವಣಿಗೆ ಆರಂಭಿಸಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುಂಭಾಗದ ಗಾಂಧಿ ಪ್ರತಿಮೆ ಮುಂದೆ ಧರಣಿ ಸತ್ಯಾಗ್ರಹ ನಡೆಸಲಾಯಿತು. ನೇಹಾ ಹಿರೇಮಠ ಕೊಲೆಯಾಗಿ ಇಂದಿಗೆ ಒಂದು ವರ್ಷ ತುಂಬಿದೆ. ಕಳೆದ ವರ್ಷ ಇದೇ ದಿನ ಅವರ ಕೊಲೆಯಾಗಿದೆ. ಅವರ ಆತ್ಮಕ್ಕೆ ಶಾಂತಿ ಕೋರಿ ಗಾಂಧಿ ಪ್ರತಿಮೆ ಎದುರು ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಕಳೆದ ವರ್ಷ ಇವರ ಕೊಲೆಯಾದಾಗ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ತ್ವರಿತ ನ್ಯಾಯಾಲಯ ರಚನೆ ಮಾಡುವುದರ ಮೂಲಕ ಕೊಲೆಗಡಕನಿಗೆ 90 ದಿನದಲ್ಲಿ ಶಿಕ್ಷೆ ಕೊಡಿಸುವುದಾಗಿ ಹೇಳಿದ್ದು, ಇಲ್ಲಿಯವರೆಗೆ ವಿಶೇಷ ನ್ಯಾಯಾಲಯ ರಚನೆಯಾಗಿಲ್ಲ. ಮುಖ್ಯಮಂತ್ರಿಗಳು ಕೂಡಲೇ ತ್ವರಿತ ನ್ಯಾಯಾಲಯದ ರಚನೆ ಮಾಡಿಸಬೇಕೆಂದು, ನ್ಯಾಯಾಧೀಶರು ಕೊಲೆಗಡಕನಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕೆಂದು ನ್ಯಾಯಾಂಗ ವ್ಯವಸ್ಥೆಯನ್ನು ಒತ್ತಾಯಿಸಿದರು. ಸತ್ಯಾಗ್ರಹದಲ್ಲಿ ಜನಪರ ಹೋರಾಟಗಾರರಾದ KM Maheshwara ಸ್ವಾಮಿ, ಕಲಾವಿದರ ಸಂಘದ ಜಗದೀಶ್, ವೀರಶೈವ ಮಹಾಸಭಾದ ಪದಾಧಿಕಾರಿಗಳಾದ ಕೋರಿ ವಿರೂಪಾಕ್ಷಪ್ಪ, ಕರೇಗೌಡ, ಗಂಗಾವತಿ ವೀರೇಶ್, ಅಧ್ಯಕ್ಷ ಪಂಚಾಕ್ಷರಿ, ನೌಕರ ಸಂಘದ ಅಧ್ಯಕ್ಷ ಚನ್ನಬಸವಸ್ವಾಮಿ, ಕಾರ್ಪೊರೇಟರ್ ಅಶೋಕ್ ಬಂದ್ರಾಳು, ಮೃತ್ಯುಂಜಯ ಸ್ವಾಮಿ, ಗೋನಾಳ ನಾಗಭೂಷಣಗೌಡ, ಸೋಮಾರೆಡ್ಡಿ ಮುಂತಾದವರು ಮಾತನಾಡಿದರು. ಬಳ್ಳಾರಿ ಜಿಲ್ಲಾ ವೀರಶೈವ ಮಹಾಸಭಾ, ಪ್ರಜ್ಞಾವಂತ ನಾಗರಿಕ ವೇದಿಕೆ, ವೀರಶೈವ ನೌಕರರ ಸಂಘ ಮುಂತಾದ ಸಂಘಟನೆಯ ಪದಾಧಿಕಾರಿಗಳಾದ P Bandeppagowda,
ವರ್ಷ ಆಗಿದೆ.
ಎಣ್ಣಿ ಯರೇಸ್ವಾಮಿ, HK Gowrishankar, Puttu, Bisalalli Basavaraj, KP Channabasavaraj, PP Yeriswamy, AP Umesh, Basavaraj Chennu, Uppara Hosahalli Suresh Gowda, Bhramaramba, Shivakumar KM, Manjunath Swamy, Adoni Veeresh, Basavaraj Swamy, Rajashekhar, Jalihal Sridharagowda ಹೋರಾಟದಲ್ಲಿ ಭಾಗವಹಿಸಿದರು.
ಶಾಂತಿ ಸಿಗಲಂತ ಸರ್ಕಾರ ನೇಹ ಹಿರೇಮಠ ಕೊಲೆಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ತ್ವರಿತ ನ್ಯಾಯಾಲಯವನ್ನು ರಚನೆ ಮಾಡಿ ಒಂದು ವರ್ಷದೊಳಗೆ ಅವರಿಗೆ ಪಾಪಿಗೆ ಶಿಕ್ಷೆ ಕೊಡಿಸ್ತೀವಿ ಅಂತ ಹೇಳಿದರು. ಆದರೆ ಇವತ್ತಿನವರೆಗೂ ತ್ವರಿತ ನ್ಯಾಯಾಲಯ ರಚನೆ ಆಗಿಲ್ಲ. ಮುಖ್ಯಮಂತ್ರಿಗಳು ಅದನ್ನು ಮರ್ತು ಕೂತಿದ್ದಾರೆ. ಆದರೆ ಈಗಾಗಲೇ ನ್ಯಾಯಾಲಯದಲ್ಲಿ ಪ್ರಕರಣ ಇರೋದ್ರಿಂದ ನ್ಯಾಯಾಂಗ ವ್ಯವಸ್ಥೆಗೆ ಇಡೀ ನಾಗರಿಕರು ನಾವು ಪ್ರಾರ್ಥನೆ ಮಾಡುವಂಥದ್ದು ಏನು ಅಂತ ಹೇಳಿದ್ರೆ, ಆ ಕೊಲೆಗಡಕ ಆಡೋ ಹಗಲೇ ನೇಹ ಹಿರೇಮಠನ ಕಾಲೇಜಿನಲ್ಲಿ ಹತ್ಯೆ ಮಾಡಿರ್ತಕ್ಕಂಥದ್ದು ಎಲ್ಲರಲ್ಲಿ ಭಯಭೀತಿಯನ್ನು ಸೃಷ್ಟಿ ಮಾಡಿರುವುದರಿಂದ ಅವನಿಗೆ ಖಂಡಿತವಾಗಲೂ ಕೂಡ ಮರಣದಂಡನೆ ಶಿಕ್ಷೆ ಕೊಡೋ ರೀತಿಯಲ್ಲಿ ನ್ಯಾಯದಾನ ನೀಡಬೇಕಂತ ಹೇಳಿ ನ್ಯಾಯ ಮೂರ್ತಿಗಳಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಅದೇ ರೀತಿ ಕೂಡ ಸರ್ಕಾರ ಕೂಡಲೇ ಇದರ ಬಗ್ಗೆ ಕ್ರಮ ವಹಿಸಿ ತ್ವರಿತ ನ್ಯಾಯಾಲಯ ರಚನೆ ಮಾಡಬೇಕು. ಆ ನೇಹ ಹಿರೇಮಠಲನ್ನು ಹತ್ಯೆ ಮಾಡಿರ್ತಕ್ಕಂಥ ಪಾಪಿ ಫಯಾಜ್ಗೆ ಗಲ್ಲು ಶಿಕ್ಷೆ ಆಗ್ಬೇಕಂತೇಳಿ ಇವತ್ತು ಇಡೀ ಬಳ್ಳಾರಿ ನಗರದ ಪ್ರಜ್ಞಾವಂತ ನಾಗರಿಕರು ಮತ್ತು ಅನೇಕ ಸಂಘಟನೆ, ಅಖಿಲ ಭಾರತ ವೀರಶೈವ ಮಹಾಸಭಾ, ಅನೇಕ ಸಂಘಟನೆ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೇವೆ. ನಮಸ್ಕಾರ.